ಆತ್ಮೀಯ ವೀಕ್ಷಕರೇ, ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕನ್ನಡ ಆಸ್ಟ್ರಾಲಜಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. navaratri ಶುರುವಾಗಿದೆ. ತಾಯಿ chamundeshwari ದೇವಿಗೆ 9 ದಿನ 9 ಅಲಂಕಾರ ಮಾಡಲಾಗ್ತಾ ಇದೆ. ದೇವಿಯ ವಿಶೇಷ ಅಲಂಕಾರ ಮತ್ತು ಆ ದಿನ ಧರಿಸುವ ಬಣ್ಣದ ವಿಶೇಷತೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ಮಿಸ್ ಮಾಡದೆ ನೋಡಿ. ಶ್ರೀ ಬಾಲ ತ್ರಿಪುರ ಸುಂದರಿ ದೇವಿ ಈ ದಿನ ಅಮ್ಮ ತಿಳಿ ಗುಲಾಬಿ ಬಣ್ಣದ ಸೀರೆಯಲ್ಲಿ ಕಂಗೊಳಿಸ್ತಾಳೆ. ಶರನ್ನವರಾತ್ರಿಗಳಲ್ಲಿ ದೇವಿಯನ್ನ ಈ ರೂಪದಲ್ಲಿ ಅನುಗ್ರಹಿಸಿದ್ರೆ ವರ್ಷದ ಎಲ್ಲ ಪೂಜೆಗಳು ಫಲಪ್ರದವಾಗುತ್ತೆ ಅಂತ ನಂಬಲಾಗಿದೆ. ಈ ದಿನ ದೇವಿಗೆ ಪುಳಿಹೋರವನ್ನ ಪ್ರಸಾದವಾಗಿ ಅರ್ಪಿಸಲಾಗುತ್ತೆ. ಸಾಮೂಹಿಕ ಶಕ್ತಿಯನ್ನ ಪ್ರತಿನಿಧಿಸೋ ಶೈಲಪುತ್ರಿಯಾಗಿ ಅಮ್ಮ ಕಾಣಿಸಿಕೊಳ್ತಾಳೆ. ಶೈಲಪುತ್ರಿ ಅಂದ್ರೆ ಪರ್ವತಗಳ ಮಗಳು, ಪ್ರಕೃತಿ ಮತ್ತು ಶುದ್ಧತೆಯ ಸಂಕೇತ. ಶ್ರೀ ಗಾಯತ್ರಿ devi alankara. ದೇವಿಯನ್ನ ಕೇಸರಿ ಅಥವಾ ಕಿತ್ತಳೆ ಬಣ್ಣದ ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ. ತೆಂಗಿನಕಾಯಿಯ ಅನ್ನ, ತೆಂಗಿನಕಾಯಿ ಪಾಯಸ ಮತ್ತು ತೆಂಗಿನಕಾಯಿ ಲಡ್ಡುಗಳನ್ನು ಪ್ರಸಾದವಾಗಿ ನೀಡಲಾಗುತ್ತೆ. ಶ್ರೀ ಅನ್ನಪೂರ್ಣ ದೇವಿ. ಇದು ನಿತ್ಯಾನ್ನದಾನೇಶ್ವರಿ ಶ್ರೀ ಅನ್ನಪೂರ್ಣ devi alankara. ಜೀವಿಗಳ ಬದುಕಿಗೆ ಅನ್ನವೇ ಆಧಾರ. ಈ ದಿನ ಅಮ್ಮನನ್ನ ಶ್ರೀಗಂಧ ಅಥವಾ ಹಳದಿ ಸೀರೆಯಿಂದ ಅಲಂಕರಿಸಲಾಗುತ್ತೆ. ದದ್ದೋಜನ ಮತ್ತು ಕ್ಷೀರಾನ್ನವನ್ನ ಪ್ರಸಾದ ಅಂತ ಪರಿಗಣಿಸಲಾಗುತ್ತೆ. ಶ್ರೀ ಮಹಾಲಕ್ಷ್ಮೀ ದೇವಿ. ಈ ದಿನ ದೇವಿಯನ್ನ ಗುಲಾಬಿ ಬಣ್ಣದ ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ. ಸಕ್ಕರೆಯ ಪೊಂಗಲನ್ನ ಪ್ರಸಾದವಾಗಿ ನೀಡಲಾಗುತ್ತೆ. ಈ ಮಹಾಲಕ್ಷ್ಮಿ ಆಭರಣ 8 ರೂಪುಗಳಿಂದ ಅನುಗ್ರಹಿಸಲ್ಪಟ್ಟಿದೆ ಅಂತ ಜನಜನಿತವಾಗಿದೆ. ಇಂದು ಪದ್ಮಾಸಿನಿಯಾಗಿ ಕಾಣಿಸಿಕೊಳ್ಳಲಿದ್ದಾಳೆ ದೇವಿ. ಶ್ರೀ ಲಲಿತಾ ತ್ರಿಪುರ ಸುಂದರಿ ದೇವಿ. ಈ ದಿನ ಅಮ್ಮನನ್ನ ಕೇಸರಿ ಅಥವಾ ಕೆಂಪು ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ. ದದ್ದೋಜನ ಮತ್ತು ಕ್ಷೀರಾನ್ನವನ್ನ ಪ್ರಸಾದವಾಗಿ ನೀಡಲಾಗುತ್ತೆ. 5ನೇ ದಿನ ಅಮ್ಮನನ್ನ ಸ್ಕಂದಮಾತಾ ಅಂತ ಕರೀತಾರೆ. ತನ್ನ ಮಗುವನ್ನ ಯಾವುದೇ ಅಪಾಯದಿಂದ ರಕ್ಷಿಸಲು ಅಗತ್ಯವಿರುವಾಗ ಗುಡುಗು ಸಹಿತವಾಗಿ ಬದಲಾಗಬಲ್ಲ ತಾಯಿ ರೂಪವನ್ನ ಪ್ರತಿನಿಧಿಸುತ್ತೆ. ಅವಳು ಶಿಶು ರೂಪದಲ್ಲಿ ಸ್ಕಂದನೊಂದಿಗೆ ಮಾತೃ ಸಂಬಂಧ ಹೊಂದಿರುವ ಮಹತ್ವವನ್ನ ಇದು ತಿಳಿಸುತ್ತೆ. ಶ್ರೀ ಸರಸ್ವತಿ ದೇವಿ. 6ನೇ ದಿನದಂದು ಅಮ್ಮ ಶಿಕ್ಷಣದ ತಾಯಿಯಾದ ಸರಸ್ವತಿ ದೇವಿಯ ರೂಪದಲ್ಲಿ ಕಾಣಿಸಿಕೊಳ್ತಾಳೆ. ಸರಸ್ವತಿ ದೇವಿಯು 3 ಶಕ್ತಿಗಳನ್ನು ಹೊಂದಿರುವ ಪ್ರಬಲ ದೇವತೆ. ಈ ದಿನ ಅಮ್ಮನನ್ನ ಬಿಳಿ ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ. ಕೇಸರಿ ಅಥವಾ ಪರಮಾನ್ನ ಪ್ರಸಾದ ಆ ದಿನ ಶ್ರೇಷ್ಠ ಎನ್ನಲಾಗುತ್ತೆ. ಶ್ರೀ ದುರ್ಗಾದೇವಿ. ದುರ್ಗೆಯನ್ನ ನಾಶ ಮಾಡುವ ಶ್ರೀ ದುರ್ಗಾದೇವಿಯ ಆಭರಣ. ರುರುಕುಮಾರನು ದುರ್ಗಾ ಎಂಬ ರಾಕ್ಷಸನನ್ನ ಕೊಂದ ದಿನವೇ ಅಷ್ಟಮಿ. ಆದ್ದರಿಂದ ಈ ದಿನವನ್ನ ದುರ್ಗಾಷ್ಟಮಿ ಅಂತ ಕರೆಯಲಾಗುತ್ತೆ. ಮತ್ತು ದೇವಿಯು ದುರ್ಗೆಯನ್ನ ಕೊಂದ ಅವತಾರದ ಕಾರಣ ದುರ್ಗಾ ಅಂತ ಕರೀತಾರೆ. ಈ ದಿನ ದೇವಿಯನ್ನ ಕೆಂಪು ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ ಮತ್ತು ಕದಂಬಂ ಅಥವಾ ಸಕ್ಕನ್ನಂ ಅನ್ನ ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ.
ಶ್ರೀ ಮಹಿಷಾಸುರ ಮರ್ದಿನಿ. ಈ ದಿನ ಅಮ್ಮನನ್ನ ಗಾಢ ಕೆಂಪು ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ. ಸಕ್ಕರೆ ಪೊಂಗಲ್ ನೀಡಲಾಗುತ್ತೆ. ಮಹಿಷಾಸುರನನ್ನ ನಾಶ ಮಾಡಲು ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನ ದಯಪಾಲಿಸಿದಾಗ ರೂಪುಗೊಂಡ ಅವತಾರವಿದು. ಶ್ರೀ ರಾಜರಾಜೇಶ್ವರಿ ದೇವಿ. navaratri ಯ ಕೊನೆಯ ದಿನದಂದು ದುರ್ಗಾದೇವಿಯನ್ನ ಸಿದ್ಧಿದಾತ್ರಿ ಅಂತ ಪೂಜಿಸಲಾಗುತ್ತೆ. ಅವಳು ಸಂತೋಷ, ಆಶೀರ್ವಾದ, ಸಕಾರಾತ್ಮಕತೆಯನ್ನ ಪ್ರತಿನಿಧಿಸ್ತಾಳೆ. ಈ ದಿನ ಅಮ್ಮನನ್ನ ಹಸಿರು ಸೀರೆಯಲ್ಲಿ ಅಲಂಕರಿಸಲಾಗುತ್ತೆ. ಬಗೆ ಬಗೆಯ ಲಡ್ಡುಗಳ ಜೊತೆಯಲ್ಲಿ ಅನ್ನವನ್ನ ನೈವೇದ್ಯವಾಗಿ ನೀಡಲಾಗುತ್ತೆ.